ಹಲೋ ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ mango designs bangles antique work ನೀವು ನೋಡಿರ್ಬೋದು. ಪಿಂಕ್ ಸ್ಟೋನ್ ಹಾಕಿದ್ದಾರೆ. ಎರಡು ಬಳೆ ಒಂದೇ ಸಿಂಗಲ್ ಥರ ಕಾಣಿಸ್ತಾ ಇದೆ ಅಂತ ಕೇಳ್ತಾ ಇದ್ದೀರಾ? ಹೌದು, ಸಿಂಗಲ್ ಬಳೆ ರೆಡಿ ಆಗಿದೆ. ಮ್ಯಾಂಗೋ ಡಿಸೈನ್ಸಲ್ಲಿ ತುಂಬಾ ಚೆನ್ನಾಗಿದೆ. ಸೊ ಗೋಲ್ಡಲ್ಲಿ ನೀವು ಮಾಡಿಸ್ಕೊಬೇಕು ಅಂದರೆ ಈ ಒಂದು ಡಿಸೈನು ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ವಾಲೆ ಬಂದ್ಬಿಟ್ಟು ಆ್ಯಂಟಿಕ್ಕು. ಇದು ಬೆಳ್ಳಿಲಿ ಮಾಡಿದ್ದಾರೆ. ಬೆಳ್ಳಿಲಿ ನೀವಿರುತ್ತೆ ಒಂದು ಕಾಶ್ಮೀರಿ ಜುಮ್ಕಿ ಮಾಡಿಸ್ಕೊಬೇಕು ಅಂದರೆ ಮೂರು ಸಾವಿರದ ಐನೂರ ಎಂಬತ್ತು ರೂಪಾಯಿಗೆ ಸಿಗುತ್ತೆ. ಸೊ ಅಡ್ರೆಸ್ಸು ಬಂದು ಎಲ್ಲನೂ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ, ಫೋನ್ ನಂಬರ್ ಸಹಿತ ಮೆನ್ಷನ್ ಮಾಡಿದ್ದೀನಿ. ಸೊ ಮಾಡಿಸ್ಕೊಳ್ಳಿ. ಎರಡೆಳೆ ಮಂಗಲ ಚೈನು ಬ್ಯಾಕ್ ಬೀಡ್ಸ್ ಹಾಕಿ ಮಾಡಿಸಿರೋವಂಥದ್ದು. ಇದು ಸಹ ಬೆಳ್ಳಿಲಿ ಸಿಗ್ತಾ ಇದೆ, ಗ್ಯಾರಂಟಿಲಿದೆ. ಸಾವಿರದ ಒಂಬೈನೂರ ಐವತ್ತು ರೂಪಾಯಿಗೆ ಗ್ಯಾರಂಟಿಲಿ ಸಿಗುತ್ತೆ. ನೀವೇನಾದರೂ ಬೇಕು ಅಂದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ಎರಡು ವರ್ಷ ಗ್ಯಾರಂಟಿ ಸಹ ಕೊಡ್ತೀವಿ. ನೀವು ಒನ್ ಗ್ರಾಮ್ ಗೋಲ್ಡಲ್ಲಿ ರೆಡಿಯಾಗಿದೆ. So premium quality, hand work, ಹ್ಯಾ ಸೊ ಎಲ್ಲ ಹ್ಯಾಂಡ್ ಮೇಡ್ ಮಾಡಿರೋದು. ಓನ್ಲಿ ಸೊ ಫ್ರೀ ಶಿಪ್ಪಿಂಗ್ ಇದೆ. ಬರೀ nine fifty rupees, one thousand nine fifty ರುಪೀಸ್ಗೆ ಸಿಗ್ತಾ ಇದೆ. ಮಿಸ್ ಮಾಡ್ಕೊಂಬೇಡಿ. ಎರಡೆಳೆ ಚೈನು, ಎರಡು ವರ್ಷ ಗ್ಯಾರಂಟಿ ಇರುತ್ತೆ. ಸೊ ಚೆನ್ನಾಗಿರೋದ್ರಿಂದ ಸೊ ನಿಮಗೂ ಹೇಳ್ತಾ ಇದ್ದೀನಿ, ತೊಗೊಳ್ಳಿ. ಈಗ ತೋರಿಸ್ತಾ ಇರುವಂಥದ್ದು ಸೇಮು ಅಷ್ಟೇ. ನೀವು ನೋಡ್ಬೋದು, ಈ ರೀತಿ ಒಂದು ಮಾವಿನಕಾಯಿ ಡಿಸೈನ್ಸ್ ಲಾಂಗಾರ ನೀವು ನೋಡಿರಲ್ಲ, ತುಂಬ ಚೆನ್ನಾಗಿದೆ. ಇದಕ್ಕೆ ಏನಪ್ಪ ಅಂದರೆ ಪೆಂಡೆಂಟ್ ಕೊಟ್ಟಿದ್ದಾರೆ ಮಾವಿನಕಾಯಿ ಡಿಸೈನ್ಸ್ದು. ಈ ಕಾಸಿನ ಸರದಲ್ಲಿ ತುಂಬಾ ಕಾಸುಗಳು ಬ ಅಟ್ಯಾಚ್ ಮಾಡಿದ್ದಾರೆ. ಮಧ್ಯದಲ್ಲಿ ಮಾವಿನಕಾಯಿ ಇರುವಂಥ ಒಂದು ಪೆಂಡೆಂಟ್ ಇರೋದ್ರಿಂದ ಇದು ಕೊರಳು ತುಂಬ ತುಂಬ ಮುದ್ದಾಗಿ ಕಾಣಿಸುತ್ತೆ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಈ ಒಂದು ನೆಕ್ಲೆಸ್ಸು ಅಥವಾ long chain two in one option ಇರುವಂಥದ್ದು ತುಂಬ ಚೆನ್ನಾಗಿದೆ. ಮ್ಯಾಚಿಂಗ್ ಇಯರಿಂಗ್ಸು ಸಹ ಕೊಡ್ತಾ ಇದ್ದೀನಿ ನೋಡಿ ನಿಮಗೆ. ಮತ್ತು ಲಾಂಗ್ ಚೈನು, ನೆಕ್ಲೆಸ್ ಮೂರು ಸೆಟ್ಟು. ಮಿಸ್ ಮಾಡ್ಕೊಂಬೇಡಿ, ಬೇಕು ಅಂದರೆ ಕಮೆಂಟ್ಸ್ ಮಾಡಿ. ಫ್ರೆಂಡ್ಸ್, ಈ ಎರಡೆಳೆ ಮಂಗಲ ಚೈನ್ ಡಿಸೈನ್ಸ್ ನೋಡ್ಬೋದು. ಅತಿ ಬೇಡಿಕೆ ಇರುವಂಥ ಡಿಸೈನ್ಸು, ತುಂಬ ಚೆನ್ನಾಗಿದೆ. ಎಲ್ಲರೂ ಸಹ ಕೇಳ್ತಾಯಿದ್ರು. ನಲವತ್ತೈದು ಗ್ರಾಮಲ್ಲಿ ರೆಡಿಯಾಗಿರುವಂಥ ಲಾಂಗ್ ಸರ ವಿತ್ ಮಾಂಗಲ್ಯ ಚೈನು, ಪೆಂಡೆಂಟ್ ಅಂತೂ ಸಖತ್ತಾಗಿದೆ. ಯಾರು ನೋಡ್ರು ಇದೇ ಡಿಸೈನ್ಸ್ ಮಾಡಿಸ್ಕೊತಾ ಇದ್ದಾರೆ. ತುಂಬ ತುಂಬ ಟ್ರೆಂಡಿಂಗಾಗಿರುವಂತಹ ಒಂದು ಏನಪ್ಪ ಅಂತ ಹೇಳ್ಬೋದು ಅಂದರೆ ಒಂದು ಲಾಂಗ್ ಸರ ಅಂತಲೇ ಹೇಳ್ಬೋದು, ಮಾಂಗಲ್ಯ ಸರ ಅಂತಲೇ ಹೇಳ್ಬೋದು. ಎರಡು ಟೂ ಇನ್ ಒನ್ ಆಪ್ಷನಲ್ಲಿ ಬಂದಿದೆ. ಎಲ್ಲರೂ ಸಹ ಮಾಡಿಸ್ಕೊತಾ ಇದ್ದಾರೆ. ಮಿನಿಮಮ್ ನಲವತ್ತೈದು ಗ್ರಾಮ್ ಒಳಗೆ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಹೋಗಿ ಶಾಪ್ಗೆ ವಿಸಿಟ್ ಕೊಡಿ, ಡಿಸೈನ್ಸ್ ಇಷ್ಟ ಆದರೆ ಮಾಡಿಸ್ಕೊಳ್ಳಿ.